ವಿ ಫೋರ್ ನ್ಯೂಸ್ನ ಜನಪ್ರಿಯ ಕಾರ್ಯಕ್ರಮ ಕಾಮಿಡಿ ಪ್ರೀಮಿಯರ್ ಲೀಗ್ ಸೀಸನ್ ಟು ಈಗಾಗಲೇ ಯಶಸ್ವಿಯಾಗಿ ತುಳುನಾಡಿನ ಜನರನ್ನ ನಕ್ಕು ನಗಿಸ್ತಾ ಇದೆ. ಈವರೆಗಿನ ಪಂದ್ಯಗಳಲ್ಲಿ ಜನರನ್ನ ಹಾಸ್ಯದ ಹೊನಲಿನಲ್ಲಿ ತೇಲಿಸಿದ್ದ cpl ಸೀಸನ್ ಟೂನ ಎಂಟನೇ ಸುತ್ತಿನ ಪ್ರದರ್ಶನ ಪಂದ್ಯ ಕಾವೂರು ವಿದ್ಯಾನಗರದ ಡಾಕ್ಟರ್ mv shetty ಸಮೂಹ ಶಿಕ್ಷಣ ಸಂಸ್ಥೆಗಳ ಸಭಾಂಗಣದಲ್ಲಿ ನಡೆಯಿತು. ತಂಡಗಳ ಭರ್ಜರಿ ಹಾಸ್ಯ ಪ್ರದರ್ಶನ ಪ್ರೇಕ್ಷಕರನ್ನ ನಕ್ಕು ನಗಿಸಿತು.
ಮೊದಲ ಆವೃತ್ತಿಯಲ್ಲಿ ಜನಮನ ರಂಜಿಸಿ ಯಶಸ್ವಿಯಾಗಿರುವ ವಿ ಫೋರ್ ನ್ಯೂಸ್ನ ಕಾಮಿಡಿ ಪ್ರೀಮಿಯರ್ ಲೀಗ್ ಸೀಸನ್ ಟೂನಲ್ಲೂ ಭರ್ಜರಿಯಾಗಿ ಪ್ರೇಕ್ಷಕರನ್ನ ನಗಿಸುತ್ತಿದೆ. ವಿ ಫೋರ್ ನ್ಯೂಸ್ ಮತ್ತು ಕಲ್ಯಾಣ್ ಜುವೆಲ್ಲರ್ಸ್ ಮುಖ್ಯ ಪ್ರಾಯೋಜಕತ್ವದಲ್ಲಿ Sun Premium refined sunflower oil ಮತ್ತು ಅರುಣಾ ಮಸಾಲಾ ಸಹಯೋಗದಲ್ಲಿ ನಡೆಯುತ್ತಿರುವ ಸೀಸನ್ ಟೂನಲ್ಲಿ ಈವರೆಗೆ ನಡೆದ ಏಳು ಪಂದ್ಯಗಳಲ್ಲಿ ಜನರನ್ನ ನಕ್ಕು ನಗಿಸಿರುವ cpl ಸೀಸನ್ ಟೂನ ಎಂಟನೇ ಸುತ್ತಿನ ಪ್ರದರ್ಶನ ಪಂದ್ಯವು ಕಾವೂರು ವಿದ್ಯಾನಗರದ ಡಾಕ್ಟರ್ mv shetty ಸಮೂಹ ಶಿಕ್ಷಣ ಸಂಸ್ಥೆಗಳ ಸಭಾಂಗಣದಲ್ಲಿ ನಡೆಯಿತು. ಸೇರಿದ ಪ್ರೇಕ್ಷಕರನ್ನ ನಗೆಗಡಲಲ್ಲಿ ತೇಲಿಸಿತು.
Nice steel body.
ಅವ ಸ್ಟೀಲ್ the body ಉಂಡ, ಸ್ಟೀಲ್ the body ಉಂಡ,
ಸ್ಟೀಲ್ the plate body ಉಂಡು ತಿನ್ಪಾನ.
ಇಂದ ಮೆರೆನ್ ತೂನಗ ಸೇಮ್ ಡೈಮಂಡ್ ಡಿಸೋಜನೆ ಮಾರ್ರೆ.
ಏ ಏ ಎಂಚಿನವೇ ಡೈಮಂಡ್ ಸಜ ಅವೇರ್ದಿನಕ್ಕೆ ಗೋಲ್ಡನ್ ಡಿಸೋಜ ಬಂತಲೇತ ಡೈಮಂಡ್ ಕಾಸ್ಟ್ಲಿ ಆಪುಂಡು ಎಂಚಿನ ಅವು ರೈಮಂಡ್ ಡಿಸೋಜ.
ಎಂಟನೇ ಸುತ್ತಿನ ಪ್ರದರ್ಶನ ಪಂದ್ಯದಲ್ಲಿ ಮೊದಲ ಸ್ಪರ್ಧೆಯು ಹೆವನ್ ರೋಸ್ ಪಾಪಿ ಮತ್ತು ಎಸ್ಎನ್ ವಿರ್ಗೋ ಫ್ರೆಂಡ್ಸ್ ತಂಡಗಳ ನಡುವೆ ನಡೆಯಿತು. ದ್ವಿತೀಯ ಪಂದ್ಯವು ಗೋಹಿಲ್ ಸಾಕ್ಷಿ ಮತ್ತು ಕಾರ್ ಡೆಕೋರ್ ಹರಿಣಿ ತಂಡಗಳ ನಡುವೆ ನಡೆಯಿತು. ಮೂರನೇ ಪಂದ್ಯದಲ್ಲಿ ಯುಎಂ ವಿಷ್ಣು ಕಲಾವಿದರು ಮತ್ತು ವಿಎನ್ಆರ್ ಗೋಲ್ಡ್ ಬಂಗಾರ್ ಬಂಟ್ವಾಳ್ ಕಲಾವಿದರು ಸೆಣಸಿದ್ರು.
ಆಯನ ಬಾಲೆ ಬೊಲ್ದು, ಆಯ ಕಪ್ಪು, ಆಯನ ಬೊಡೆದಿ ಕಪ್ಪು, ಅವು ಎಂಚಾದುಪ್ಪು?
ಆಯನ ಬಾಲೆ ಬೊಲ್ದು, ಅವು ಬರಿತೆಲ್ಲದಾದುಪ್ಪು.
ಸಮ ಸಮ ಸಮ.
ಓ ನಿನ್ನ ಬಾಲದ ಮಿತ್ತ ನಿಕ್ಕೆ ಡೌಟ ಪುಣ್ಯಾತ್ಮ.
ಬಾಲೆ ಏರ್ನಲಾಡಿ ಅರ್ನ ಡೈಲಾಗ್ ಖುಷಿ ಅಂದು.
ವಿಶೇಷ ಆಕರ್ಷಣೆಯಾಗಿ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ಸಹಯೋಗದಲ್ಲಿ ಜೂನಿಯರ್ ತಂಡದ ಪ್ರದರ್ಶನ ನಡೆದಿದ್ದು, ಇದರಲ್ಲಿ Canara English medium higher primary school ಮತ್ತು ಕಣಚೂರು ಪಬ್ಲಿಕ್ ಸ್ಕೂಲ್ನ ಪುಟಾಣಿಗಳು ನಗಿಸುವ ಜೊತೆಗೆ ಉತ್ತಮ ಸಂದೇಶ ಸಾರಿದ್ರು.
What is your name?
Charlie.
ಅಲ್ಲ ಇಡ್ಲಿಗೆ ಐಟ್ ಚಟ್ನಿ ಇಚ್ಚಾಂದಿ. What is your name?
My name Michael Jordan.
ಅಲ್ಲ ಮಸಾಲೆ ದೋಸೆಗೆ.
ಇದೇ ಸಂದರ್ಭದಲ್ಲಿ ಏಪ್ರಿಲ್ ತಿಂಗಳಲ್ಲಿ ತೆರೆ ಕಾಣಲಿರುವ ತುಳು ಚಲನಚಿತ್ರ ಗೋಲ್ಮಾಲ್ ಚಿತ್ರತಂಡದ ಸದಸ್ಯರು ಆಗಮಿಸಿ ಚಿತ್ರದ ಬಗ್ಗೆ ಮಾಹಿತಿ ನೀಡಿದ್ರು.
ಒಂಜಿ ಎಡ್ಡೆ ಪ್ರಯತ್ನ, ಎಂಕಲ್ನ ಪ್ರಾಮಾಣಿಕ ಪ್ರಯತ್ನ. ಐಕ್ ಇಡೀ ತುಳುನಾಡು ಖಂಡಿತವಾದ್ಲ ಸಾಥ್ ಕೊರ್ಪುಂಡು ಬೊಕ್ಕ ಆಶೀರ್ವಾದ ಮಲ್ಪೇರು ಬಂದು ಎನ್ನ ನಂಬಿಕೆ. ಅಂಚನೆ ಈ ಒಂಜಿ ವೇದಿಕೆ ಎಂಕಲೆ ಕೊರ್ತಿನ ಅಂಚನ ಬಿ ಫೋರ್ ಎಂಕಲ್ ಮಸ್ತ್ ಆಭಾರಿ ಆದುಲ್ಲ.
ನಿರ್ಮಾಣೋಡು ದಾಲ ಗೋಲ್ಮಾಲದಂತೆ ತುಳುಕೊಂಜಿ ಎಡ್ಡೆ ಗೋಲ್ಮಾಲ್ ಸಿನಿಮಾನು ಕೊರೋಡು ಪನ್ಪಿನ ಸಂಕಲ್ಪೋಡು ಈ ಗೋಲ್ಮಾಲ್ ಸಿನಿಮಾ ಎಲ್ಲಂಜಿ ಬುಡುಗಡೆ ಒಂದುಂಡು.
ವಿಶೇಷವಾದ ದಾದ ಪನ್ಪುಣದಾಂಡ ಈ ಸಿನಿಮಾಡು ಮಲ್ಲ ಮಲ್ಲ ಕಲಾವಿದರು ನಿರ್ಮಾಣೋಡ್ಲ ಹೂವೇ ರಾಜಿ ಮಲ್ಪಂದೆ ಸುಮಾರು ರಡ್ಡು ವರ್ಷದಿಂಚಿ ಈ ಸಿನಿಮಾದ ನಿರ್ಮಾಣದ ಪಿರೌಡು ಬೆನ್ನಿ ಬೆಂದಿನಕ್ಲು.
cpl ಸೀಸನ್ ಟೂನ ಮುಖ್ಯ ತೀರ್ಪುಗಾರರಾದ ಮೈಮ್ ರಾಮದಾಸ್ ಮತ್ತು ಶಶಿರಾಜ್ ಕಾವೂರು ಅವರ ಜೊತೆಗೆ ವಿಶೇಷ ತೀರ್ಪುಗಾರರಾಗಿ ಕೆಎಂಎಫ್ ಮದರ್ ಡೇರಿಯ ನಿರ್ದೇಶಕರಾದ ಡಾಕ್ಟರ್ ಬಿವಿ ಸತ್ಯನಾರಾಯಣ್, ಖ್ಯಾತ ಜಾದು ಮಾಂತ್ರಿಕ ಕುದ್ರೋಳಿ ಗಣೇಶ್, ಖ್ಯಾತ ಕಲಾ ನಿರ್ದೇಶಕ ತಮ್ಮ ಲಕ್ಷ್ಮಣ, ಖ್ಯಾತ ರಂಗ ಕಲಾವಿದ Sundara Mandara, doctor M V Shetty group of ಕಾಲೇಜಿನ ಶೈಕ್ಷಣಿಕ ನಿರ್ದೇಶಕಿ ಡಾಕ್ಟರ್ ಸುಮಾ ಎಸ್ ರೈ, ಕಾಲೇಜಿನ ಎಂಎಸ್ಡಬ್ಲ್ಯೂ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಪ್ರಕಾಶ್ ಅವರು ಭಾಗವಹಿಸಿದ್ರು. ಪ್ರದರ್ಶನ ನೀಡಿದ ತಂಡಗಳಿಗೆ ಐದು ಸಾವಿರ ರೂಪಾಯಿ ಗೌರವಧನಗಳನ್ನೊಳಗೊಂಡ doctor M V Shetty season award, Suchitra Prabha ಚಿತ್ರಮಂದಿರದ ವತಿಯಿಂದ ಮೂವಿ ಟಿಕೆಟ್ ಕೂಪನ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ doctor M V Shetty group of ಕಾಲೇಜಿನ ಟ್ರಸ್ಟಿ ಡಾಕ್ಟರ್ ದಿವ್ಯಾಂಜಲಿ ಶೆಟ್ಟಿ, ಶೈಕ್ಷಣಿಕ ನಿರ್ದೇಶಕಿ doctor Suma S Rai, B Ed ಕಾಲೇಜಿನ ಪ್ರಾಂಶುಪಾಲೆ doctor Aarti Shetty, doctor M V Shetty group of ಕಾಲೇಜಿನ superintendent Appu Shetty, medical surgical ವಿಭಾಗದ ಎಚ್ಒಡಿ ಜೋಶ್ಲಿ ರಾಡ್ರಿಗಸ್, ಎಂಎಸ್ಡಬ್ಲ್ಯೂ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಪ್ರಕಾಶ್ ಅಮೀನ್, ಕಮ್ಯುನಿಟಿ ಹೆಲ್ತ್ ನರ್ಸಿಂಗ್ ವಿಭಾಗದ ಮುಖ್ಯಸ್ಥೆ ಮೇರಿ ಜೂಲಿಯಟ್, ಗೋಹಿಲ್ನ ಮಂಗಳೂರು ಪ್ರತಿನಿಧಿ ಅರುಣ್ ಶೆಟ್ಟಿ ದಂಪತಿ, ಬಿಎಡ್ ಕಾಲೇಜಿನ ಉಪನ್ಯಾಸಕಿ Kanaka, M V Shetty group of ಕಾಲೇಜಿನ estate manager K K Rai, Heaven Rose managing partner Shanaka Tali, M S W ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ ಸುಷ್ಮಾ ರೋನ್ಸ್, ಉಪನ್ಯಾಸಕಿ ಪ್ರೀತಿ ಶೆಟ್ಟಿಗಾರ್, ಅಸೋಸಿಯೇಟೆಡ್ ಸೈಕಾಲಜಿ ವಿಭಾಗದ ಉಪನ್ಯಾಸಕಿ ಡಾಕ್ಟರ್ ಸುಷ್ಮಿತಾ, ಕನ್ನಡ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ Jayalatha, M V Shetty group of ಕಾಲೇಜಿನ ಪಿಆರ್ಒ ಭರತ್ ಶೆಟ್ಟಿ, ಫಿಸಿಯಾಲಜಿ ವಿಭಾಗದ ಪ್ರಾಧ್ಯಾಪಕಿ ಭಾರತಿ ಕೆ, ಬಿಎಡ್ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕಿ ಮಾಲತಿ ಭಟ್, ವಿಫೋರ್ ನ್ಯೂಸ್ನ ಆಡಳಿತ ನಿರ್ದೇಶಕ ಲಕ್ಷ್ಮಣ್ ಕುಂದರ್, ಉಪಾಧ್ಯಕ್ಷೆ ರೋಸ್ಲಿನ್ ಡಿಲೇಮಾ, ವಿಫೋರ್ ನ್ಯೂಸ್ನ ಕಾನೂನು ಸಲಹೆಗಾರ ಜೀವನ್ ಪ್ರಕಾಶ್, ವಿಫೋರ್ ನ್ಯೂಸ್ನ ಮಾರುಕಟ್ಟೆ ವಿಭಾಗದ ಮುಖ್ಯಸ್ಥರಾದ ವಿನೀಶ್ ಮಣಿಕ್ ಮತ್ತಿತರ ಗಣ್ಯರು ಪ್ರದರ್ಶನ ನೀಡಿದ ತಂಡಗಳಿಗೆ ಪ್ರಶಸ್ತಿಗಳನ್ನು ವಿತರಿಸಿದರು. ಗಣ್ಯರಿಗೆ, ವಿಶೇಷ ತೀರ್ಪುಗಾರರಿಗೆ ಸ್ಮರಣಿಕೆಗಳನ್ನು ನೀಡಿ ಗೌರವಿಸಲಾಯಿತು. ವಿಫೋರ್ ನ್ಯೂಸ್ ಮತ್ತು ಕಲ್ಯಾಣ್ ಜುವೆಲ್ಲರ್ಸ್ ಸಹಭಾಗಿತ್ವದಲ್ಲಿ Sun Premium refined sunflower oil ಮತ್ತು ಅರುಣಾ ಮಸಾಲಾ ಸಹಯೋಗದಲ್ಲಿ ನಡೆಯುತ್ತಿರುವ cpl ಸೀಸನ್ ಟೂಗೆ ಬ್ಯಾವರೇಜ್ ಪಾರ್ಟ್ನರ್ ಆಗಿ ನಂದಿನಿ, ಯುಎಂ ರೆನಿಗೇಟ್, ಎಂಟರ್ಟೈನ್ಮೆಂಟ್ ಪಾರ್ಟ್ನರ್ ಆಗಿ ಸುಚಿತ್ರಾ ಪ್ರಭಾ ಚಿತ್ರಮಂದಿರ ಮತ್ತು ಗ್ರೀನ್ ಎನರ್ಜಿ ಪಾರ್ಟ್ನರ್ ಆಗಿ ಕುಂಬ್ಳೆ ಸೋಲಾರ್ ಸಂಸ್ಥೆ ಸಹಯೋಗ ನೀಡುತ್ತಿದೆ. ಇದರ ಜೊತೆಗೆ Royal Heaven Rose, Olympic Sports, K M C ಆಸ್ಪತ್ರೆ, Gohil, Planet G, Apple, Plant hair fixing, Car Decor, Moti Mahal, Renault, Biomond, Digital Planet, Red F M, S D M college Ujire ಮತ್ತು ಶಾರದಾ ಆಯುರ್ವೇದ ಆಸ್ಪತ್ರೆಯ ಪ್ರಾಯೋಜಕತ್ವದಲ್ಲಿ cpl ಟು ಜನಮನ ಗೆಲ್ಲುತ್ತಿದೆ.
ನಾನು ಅರ್ನೊಟ್ಟಿಗೆ ಪತ್ತು ಒಟ್ನೊಂಡುಲ್ಲ ಪತ್ತು ಒಟ್ನೊಂಡು ಒಟ್ಟಿಂಗುಲ್ಲ ಇತ್ತೆ ಮುಟ್ಟ ಎಂಕೆ ಜೋಕುಲಾಪಿಜಿ.
ಹಾ. ಅಂದ ಈರು ಅರ್ನೊಟ್ಟಿಗೆ ತನ ನನ ಪತ್ತು ವರ್ಷನಲ್ಲ ಜೋಕುಲಾಪುಜಿ ಈರಿರ್ನ ಬೊಡೆದಿನೊಟ್ಟಿಗೆ ಪೋಡು.
Bureau report, V four news twenty four seven, Mangaluru.